ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ ನಮ್ಮ ಕುರಿಗಳಿಗೆ ಅರಮನೆ ಮಾಡ್ತಾಯಿದ್ದೀವಿ, ಯಾವ ಥರ ಅಂತ ಬನ್ನಿ. ಇವಾಗ ಬೆಳಗ್ಗೆ ಆಯಿತು. ಇವತ್ತು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಿದ್ದಾಳೆ ನನ್ನ ಮಗಳು, ಇವತ್ತಿಂದ ಓಪನಿಂಗು. ಸರಿ ಅಂತ ನಾನು ಬೆಳಗ್ಗೆ ಎದ್ದು ತಿಂಡಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದೆ. ಅವಳು ಬೇಗ ಬೇಗ ಬಾಕ್ಸಿಗೆಲ್ಲ ಹಾಕ್ಬೇಕು, ಹಾಕ್ದೆ. ಅವಳಿಗೆ ತಿನ್ಸೋದೇ ಒಂದು ದೊಡ್ಡ ಹಿಂಸೆ. ಸರಿ ಅಂತ ಅವಳಿಗೆ ತಿನ್ನೋಕ್ಕೆ ಅಂತ ತಟ್ಟೆಗೆ ಹಾಕೊಟ್ಟೆ. ನಾನು ತಲೆ ಬಾಚ್ಬಿಡೋಣ ಅವಳಿಗೆ ಅಂತೇಳಿ ಸರಿ ಅಂತ ಬಾಚಿದೆ. ನಿಧಾನ ತಿನ್ನೋದು ಜಾಸ್ತಿ, ನಿಧಾನ ಒಂದೊಂದೇ ಒಂದೊಂದೇ ತುತ್ತು ತಿಂತಾ ಇರ್ತಾಳೆ. ಬೇಗ ಬೇಗ ತಿನ್ನೋಣ ಅಂತ ಅನ್ನೋದೇ ಇಲ್ಲ. ಅವನಲ್ಲಿ ಎಷ್ಟು ನಿಧಾನ ತಿಂತಾ ಇದ್ದಾಳೆ. ಅಲ್ಲೇ ಟೈಮ್ ಆಯ್ತು, ಏಳುವರೆ ಆಗಿದೆ. ಅವಳು ತಿಂದು ಹಾಲೆಲ್ಲ ಕುಡಿಯೋ ಅಷ್ಟರೊಳಗೆ ಟೈಮ್ ಆಗುತ್ತೆ. ಎಂಟು ಗಂಟೆಗೆ ಬಸ್ ಬರುತ್ತೆ ಅಲ್ಲಿ ಮೇನ್ ರೋಡಿಗೆ. ಇಲ್ಲಿ ಬರೋಕ್ಕಾಗಲ್ಲ, ಮಳೆ ಇರೋದ್ರಿಂದ, ಫುಲ್ ಕೊಚ್ಚಾಗಿರೋದ್ರಿಂದ ಇಲ್ಲಿ ಬರೋದು ಇಲ್ಲ. ತುಂಬ ಚಿಕ್ಕ ರೋಡು ನಮ್ಮ ಮನೆ ಹತ್ರ ಬರೋಕ್ಕೆ ಸ್ವಲ್ಪ ಮಣ್ಣು ರೋಡಲ್ವಾ. ಅವ್ನು ತಿಂದು ಬಂದವನಲ್ಲೇ ನನ್ನ ತಂಗಿ ಮಗ. ಇವಳಿನ್ನೂ ತಿಂತಾನೇ ಇದ್ದಾಳೆ, ನಿಧಾನ ತಿನ್ನೋದು, ಸ್ವಲ್ಪ ಹಾಲೆಲ್ಲ ಕುಡಿಬೇಕು ಇನ್ನೂ. ಸರಿ ಆಯ್ತು, ಅವಳದು ತಿಂಡಿ ಎಲ್ಲ ತಿಂದ್ಲ, ಹಾಲೆಲ್ಲ ಕುಡಿಸ್ದೆ ನಾನು. ಸರಿ ಇವಾಗ ಹೋಗೋಕ್ಕೆ ರೆಡಿ ಆಗ್ತಾವ್ರೆ. ಅದೇ ನನ್ನ ಮೈದ್ನನೇ ಇದ್ದಾರೆ ಇವತ್ತು, ಅವರೇ ಬಿಟ್ಟು ಬರ್ತಾರೆ. ಅವ್ರು ಇರುವಾಗ ಅವ್ರು ಅವ್ರು ಇರಲ್ವಲ್ಲ, ಅವಾಗ ನಾನು ಹೋಗಿ ಬಿಟ್ಟು ಬರ್ತೀನಿ. ಹೋಗ್ತಾ ಇದ್ದಾಳೆ. ಮಳೆ ಸೋನೆ ಬರ್ತಾನೇ ಇದೆ ಇನ್ನೂ. ನೋಡಿ ಕೊಚ್ಚೆ ಹಂಗಾಗಿದೆ ರೋ ಮನೆ ಮುಂದೆ ಎಲ್ಲ ಫುಲ್ ಕೊಚ್ಚೆ. ಬೈಕಲ್ಲೇ ಹೋಗೋಕ್ಕಾಗಲ್ಲ. ಸರಿ ಅವರೆಲ್ಲ ಹೋದರು. ನಾನಿನ್ನೇನು ಕೆಲಸ ಮಾಡಬೇಕಲ್ಲ, ನೆಕ್ಸ್ಟ್ ಮನೆ ಕೆಲಸ ಇದ್ದಿದೆ ನಂದು. ನೋಡಿ ನಮ್ಮ ಮನೆ ಮುಂದೆ ಹಣ್ಣಿನ ಗಿಡಗಳು ಹಾಕಿದ್ದೀವಿ. ಸೀತಾಫಲ ಚಿಕ್ಕ ಮರ ಆದರೂ ಸುಮಾರು ಒಂದು ಐವತ್ತರ ಮೇಲೆ ಬಿಟ್ಟಿದೆ ಸೀತಾಫಲ, ಚೆನ್ನಾಗಿದೆ. ಆಮೇಲೆ ಇದು ಕಿತ್ಳೆಹಣ್ಣಿನ ಮರ, ಇದರಲ್ಲೂ ತುಂಬ ಒಂದು ಐವತ್ತಿದೆ, ಒಂದು ಮೂರು ಗಿಡ ಇದೆ, ಜಾಸ್ತಿನೇ ಇದೆ. ಇದರಲ್ಲೂ ಎಷ್ಟೊಂದು ಬಿಟ್ಟೈತೆ. ಇದಿನ್ನೂ ಹಸೂರ್ಗಿದೆ ಕಾಯಿ, ಇನ್ನೂ ಯೆಲ್ಲೋ ಕಲರ್ ಆಗಬೇಕು, ಫುಲ್ಲು ಯೆಲ್ಲೋ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ, ಹಣ್ಣಾಗಿರುತ್ತೆ. ಕಾಫಿ ಗಿಡನೂ ಇದೆ, ಒಂದು ನಾಲ್ಕೈದು ಮರ ಇದೆ. ಕಾಫಿ ಗಿಡನೂ ಇದೆ ಒಂದು ನಾಲ್ಕೈದು ಮರ. ನೋಡಿ ಸೀಬೆ ಮರ ಇದೆ, ಕಿತ್ಳೆಹಣ್ಣು ಮರ ಒಂದು ಮೂರಿದೆ, ನಿಂಬೆ ಗಿಡ ಒಂದು ಎರಡಿದೆ, ಒಂದು ಪಪ್ಪಾಯಿ ಮರ ಇದೆ. ಇದರಲ್ಲಿ ಈ ಸರಿ ತುಂಬ ಜಾಸ್ತಿ ಬಿಟ್ಟೈತೆ ಕಿತ್ಳೆಹಣ್ಣು, ಎಷ್ಟೊಂದು ಬಿಟ್ಟೈತೆ, ಸುಮಾರು ಬಿಟ್ಟೈತೆ ಚೆನ್ನಾಗಿ. ಆಯಿತು, ಮನೆ ಕೆಲಸ ಮಾಡಿಲ್ಲ ಇನ್ನು ನಾನು. ನಮ್ಮ ಅಕ್ಕನ ಹತ್ರ ಇದಾವೆ ನೋಡಿ, ಒಂದು ನಾಲ್ಕು ನಾಲ್ಕಿದೆ ನಾಯಿ, ಒಂದೆರಡು ಮರಿ ಇದೆ, ಒಂದು ದೊಡ್ಡದು.
ಒಂದು ಇದು ಕರಿ ನಾಯಿ ಇದೆ ಒಂದು, ಇದ್ರ ಹೆಸರು ಪಮ್ಮಿ ಅಂತ. ಇನ್ನೊಂದಿದೆ ರಾಣಿ ಅಂತ, ಅದೇ ಇವರಮ್ಮ. ಇವೆರಡು ನಾಯಿ ಇದಾವಲ್ಲ ಅವರಮ್ಮ. ಒಳ ಒಳಗಡೆನೆ ಕೂಡಾಕಿರ್ತಾಳೆ, ಇವನು ಸುಮ್ಮನೆ ಇರಲ್ಲ, ಕಚ್ಚಕ್ಕೆಲ್ಲ ಹೋಯ್ತಾ ಇರ್ತಾನೆ, ಅದಕ್ಕೆ ಒಳಗೆ ಕಟ್ಟಾಕವಳೆ. ಹೆಂಗೆ ನೋಡ್ತಾವನೆ ನೋಡಿ, ಗುರಾಯಿಸ್ತಾವನೆ. ಇದ್ರೊಂದು ಹೆಸ್ರು ಚಾರು, ಒಂದು ಹೆಸ್ರು ಮೋಟು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ ಮಾತೆಲ್ಲ ಕೇಳ್ತವೆ. ಚೆನ್ನಾಗಿ ಕೂತ್ಕೊಂಡ್ರೆ ಕೂತ್ಕೋತವೆ. ಅವೆರಡು ಮರಿ ಇದಾವಲ್ಲ, ಅವ್ರ ಅಮ್ಮ ಇದು ರಾಣಿ ಅಮ್ಮು. ಅವಳಿಗೆ ತಿಂಡಿ ಟೈಮ್ ಆಗಿದೆಲ್ಲ, ತಿಂಡಿ ತಿನ್ಬೇಕಿವಾಗ. ಸರಿ ಆಯಿತು, ನಾನು ಕೆಲಸ ಮಾಡೋಣ ಅಂತ ಹೇಳಿ ಮಾಮೂಲಿ ಹೇಳಿದ್ನಲ್ಲ ಅಟ್ಟ ಮಾಡಿಸ್ಬೇಕು ಅಂತ, ಕುರಿದೆಲ್ಲ ಕಿತ್ತಾಕಿದ್ವಿ ಅಂತ. ಕೆಳಗಡೆ ಬಿಡ್ತೀವಲ್ಲ, ಅದಕ್ಕೆ ಎಷ್ಟು ಗಲೀಜು ಮಾಡಿದ ನೋಡಿ. ಕೊಡ್ಕೆನೆಲ್ಲ ತೊಳ್ದು ತೊಳ್ದು ಸಾಕಾಯಿತು, ತೊಳ್ದು ತೊಳ್ದು ನನಗೆ ಸಾಕಾಗೋಯ್ತು. ಎಷ್ಟು ಗಲೀಜು ಮಾಡ್ತಾವಂದ್ರೆ ಒಂದು ಆರಿದಾವಲ್ಲ, ಒಂದು ಕಡೆ ನಿಂತ್ಕೊಳಲ್ಲ. ಅವುಗಳಿಗೆ ಅವು ಅಟ್ಟ ಮಾಡಿಸ್ಬಿಟ್ರೆ ಆರಾಮ ಅದ್ರ ಮೇಲೆ ಮಲಗ್ತವೆ, ಕೆಳಗಡೆ ಎಲ್ಲ ಗಲೀಜೆಲ್ಲ ಬೀಳುತ್ತೆ, ಮೇಲ್ಗಡೆ ಒಂದು ಸ್ವಲ್ಪನೂ ಗಲೀಜಿರಲ್ಲ. ಆಯ್ತು, ಅದನ್ನೆಲ್ಲ ಗುಡ್ಸಾಯಿತು. ನಾನು ಮಧ್ಯಾಹ್ನ ಆಯ್ತಲೆ, ಇನ್ನು ಮಧ್ಯಾಹ್ನ ಎಲ್ಲ ಕೆಲಸ ಎಲ್ಲ ಮಾಡಿದೆ. ಅಲ್ಲೇ ಇವರೇನು ಅಲ್ಲೇ ಮೂರು ಗಂಟೆಗೆ ನನ್ನ ಮಕ್ಕಳು ಬಂದರು. ಬಂದಿದ್ದ ತಕ್ಷಣ ಸ್ವಲ್ಪ ಹಾಲು ಕುಡ್ದು ಬಿಡ್ತಾರೆ. ಹಾಲು ಕುಡ್ದ ತಕ್ಷಣ ಹೋಮ್ವರ್ಕ್ ಬರೀತಾ ಇರೋದೆ. ಇನ್ನು ಸರಿ ಹೋಮ್ವರ್ಕ್ ಬರೀಲಿ ಅಂತ ಹೇಳಿ ನನ್ನ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ ನಾನು. ಸರಿ ಅಂತ ನಾನು ಹಾಲು ಕರೆಯೋಣ ಅಂದ್ಬಿಟ್ಟು ಹಾಲೆಲ್ಲ ಕರ್ಕೊತಾ ಇದ್ದೆ. ಅಲ್ಲೇ ಸಂಜೆ ಆಗೋಯ್ತಲ್ಲೇ, ಆರೂವರೆ ಆರು ಮುಕ್ಕಾಲು. ಹಾಲು ಕರಿತೀನಿ, ಅಮ್ಮ ಅವ್ರು ಅವ್ರು ಬಂದಿದ್ರಲ್ಲ ಅಟ್ಟ ಮಾಡೋಕ್ಕೆ ಮಾಡ್ಸೋಣ ಅಂತ ಅವ್ರ ಹತ್ರ ಅಲ್ಲೇ ಕೆಲಸನೇ ಸ್ಟಾರ್ಟ್ ಮಾಡಿತ್ತು ಆವಾಗಲೇ. ನಾನು ಹಾಲೆಲ್ಲ ಕರೆದು ಬರೋ ಅಷ್ಟರೊಳಗೆ ಏಳು ಗಂಟೆ ಆಗಿತ್ತು. ಅಲ್ಲೇ ಇಲ್ಲಿ ಕತ್ತಲೆ ಸ್ವಲ್ಪ, ಇಲ್ಲಿ ಸಂಜೆ ಅವರು ಬೆಳಗ್ಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಕೆಲ್ಸಕ್ಕೆ ಹೋಗಬೇಕು ನಾವು, ಬರೋಕ್ಕಾಗಲ್ಲ ಬೆಳಗ್ಗೆ, ಸಾಯಂಕಾಲನೇ ಬರೋದು ಅಂತ. ಅದಕ್ಕೆ ಸರಿ ಹೋಗಲಿ ಅಂತ ಸಂಜೆನೇ ಬರಲಿ ಅಂತ ನಾವು ಸರಿ ಅಂತ ಅಂದ್ವಿ. ಸಂಜೆನೇ ಬಂದರು. ನೋಡಿ ನಮ್ಮ ಮನೆ ಕೋಳಿಗಳು ಹೆಂಗೆ ಕಿರಿಚ್ತಾ ಇದ್ದಾಳೆ ಇವಳು. ಕೂತ್ಕೊಬಿಟ್ಟವಳೆ ಮೊಟ್ಟೆ ಇಕ್ಬಿಟ್ಟು ಅದ್ರೊಳಗಡೆನೆ. ಇವನು ರಾಜ, ಕೋಳಿಗಳಲ್ಲಿ ಇವನೇ ರಾಜ. ಎಷ್ಟು ಚೆನ್ನಾಗಿ ಕೂತ್ಕೊಂಡು ಅವುಗಳ ಜಾಗದಲ್ಲಿ ನಿದ್ದೆ ಮಾಡ್ತಾ ಇದ್ದಾವೆ ಕೂತ್ಕೊಂಡು. ಸರಿ ಆಯಿತು, ನಾನು ಹಾಲು ಕರ್ದು ಬರೋ ಅಷ್ಟರೊಳಗೆ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಕಟ್ ಮಾಡಿ ಇಷ್ಟು ಹಾಕಿದ್ದಾರೆ.
ಅದು ಕತ್ತಲೆ ಬೇರೆ, ಲೈಟ್ ಸಾಕಾಗಿಲ್ಲ ಬೆಳಕಿಗೆ. ಹಾಕಿದ್ದಾರೆ, ಇಷ್ಟು ಹಾಕಿದ್ದಾರೆ, ಇನ್ನು ಸ್ವಲ್ಪ ಇದೆ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಆಯಿತಾ, ಆಲ್ರೆಡಿ ಎಲ್ಲನೂ ಹಾಕಾಯ್ತು. ಇವಾಗ ಕ್ಲೀನಾಗಿ ಜೋಡಿಸ್ಕೋಬೇಕು. ಇವಾಗ ಜೋಡಿಸ್ಕೊಂಡು ಒಂದು ಸ್ವಲ್ಪ ಗ್ಯಾಪ್ ಇರಬೇಕು, ಒಂದು ಬೆರಳು ಇಡ್ಸೋವಷ್ಟು. ಇಲ್ಲಾಂದರೆ ಸುಮ್ಮನೆ ಪಿಕ್ಕಿ ಎಲ್ಲ ಮೇಲೆ ಇಟ್ಕೊಬಿಡ್ತವೆ. ಸ್ವಲ್ಪ ಒಂದು ಬೆರಳಷ್ಟು ಓಪನ್ ಇದ್ದರೆ ಅದರೊಳಗೆ ಕೆಳಗಡೆ ಬಿದ್ದೋಗುತ್ತೆ. ಇವಾಗೆಲ್ಲ ಕ್ಲೀನಾಗಿ ಜೋಡಿಸ್ಕೋಬೇಕು ಒಂದು ಕಡೆಯಿಂದ ಕ್ಲೀನಾಗಿ. ಎಷ್ಟೆಷ್ಟು ಗ್ಯಾಪ್ ಬಿಡಬೇಕು ಅಂತ ಒಂದು ಹಿಂದೆ ಮುಂದೆ ಆಗಿದ್ರೆಲ್ಲ ಸರಿ ಮಾಡ್ಕೋಬೇಕು. ಮತ್ತು ತುಂಬ ಕಷ್ಟ ಕುರಿಗಳಿಗೆ ಅಕಸ್ಮಾತು ಹೋಲ್ ಜಾಸ್ತಿ ಇದ್ದರೆ ಕಾಲೆಲ್ಲ ಸಿಕ್ಕಾಕೊಬಿಡುತ್ತೆ, ಆಮೇಲೆ ಕಾಲು ಮುರಿದೋಗ್ಬಿಡುತ್ತೆ. ಕ್ಲೀನಾಗಿ ಮಾಡ್ಬೇಕು ಅವನ್ನೆಲ್ಲ. ನಮಗೂ ಸಾಕಾಗೋಯ್ತು, ಒಂದು ಹತ್ತು ಹದಿನೈದು ದಿನ ಆಯಿತು. ಇಷ್ಟು ದಿನದವರೆಗೂ ಅವಳಿಗೆ ಮನೆ ಕಣಕ್ಕೆ ಸರಿಗಿಲ್ಲ. ಅವಕ್ಕೆ ಮನ್ಕಿ ಮನ್ಗಿ ಅಭ್ಯಾಸ ಅಲ್ಲಿ ಮೇಲೆ ಅಟ್ಟದ ಮೇಲೆ. ಆದ್ರೆ ಇದ್ರ ಮೇಲೆ ಆದರೆ ಚೆನ್ನಾಗಿ ಮಲಿಕತ್ತೆ. ಇನ್ನೇನು ಆಯಿತು. ಇವಾಗ ಕ್ಲೀನಾಗಿ ಜೋಡಿಸ್ಕೋಬೇಕು ಈ ಥರ. ಅದನ್ನೆಲ್ಲ ಸರಿ ಮಾಡ್ಕೋಬೇಕು ಒಂದು ಕಡೆಯಿಂದ. ಕ್ಲೀನಾಗಿ ಜೋಡಿಸ್ಕೊಂಡು ಒಂದೊಂದು ಒಂದು ಕಡೆಯಿಂದ, ಆವಾಗ ಒಂದು ಕಡೆಯಿಂದ ಮೊಳೆ ಹೊಡ್ಕೊಬರ್ಬೇಕು. ಕಿತಾಪತಿಗಳಿದಾವಲ್ಲ ನೋಡಿ, ನನ್ನ ಮಗಳು ನನ್ನ ತಂಗಿ ಮಗ ಏನಾರ ಒಂದು ಮಾಡ್ತಾ ಇರ್ತಾರೆ ನಿಂತ್ಕೊಂಡು. ಆಯ್ತು, ಎಲ್ಲ ಕ್ಲೀನಾಗಿ ಜೋಡ್ಸಾಯ್ತು. ಇವಾಗ ಇವಾಗ ಒಂದು ಕಡೆಯಿಂದ ಕ್ಲೀನಾಗೆ ಮೊಳೆ ಹೊಡ್ಕೊಬರ್ಬೇಕು. ಒಂದೊಂದೇ ಒಂದೊಂದೇ ಕ್ಲೀನಾಗಿ ಮೊಳೆ ಹೊಡ್ಕೊಂಡು ಆ ಕಡೆ ಈ ಕಡೆ ಮಧ್ಯೆ ಎಲ್ಲ ಹೊಡಿಬೇಕು. ಆ ಕುರಿಗಳು ತುಂಬ ದೊಡ್ಡ ಕುರಿಗಳಲ್ವಾ, ತಕ ತಕ ಅಂತ ಕುಣಿತಾ ಇರ್ತವೆ. ಆಮೇಲೆ ಮೊಳೆ ಹೊಡೆದಿಲ್ಲ ಅಂದರೆ, ಟೈಟ್ ಆಗಿಲ್ಲ ಅಂದರೆ ಮತ್ತು ಕಷ್ಟ. ಇವುಗಳ್ದು ಅಲೆ ಅರಮನೆ ರೆಡಿ ಆಯಿತು. ಒಳಗಡೆ ಕೂಡಿ ಫುಲ್ ಖುಷಿ ಅವ್ರಿಗೆ. ಎಷ್ಟು ಖುಷಿ ಅಂದರೆ ಖುಷಿ ನೋಡಿ ಹೆಂಗೆ ನೋಡ್ತಾ ಇದೆ ನಮ್ಮ ಹಾಕ್ಲಿ ಅಂತ ತಿಂಡಿನ. ಇವತ್ತಿನ ಲಾಗು ಇಷ್ಟೇ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.